ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ BSc ಭಾಷಿಕ ಕನ್ನಡ ಮೂರನೆಯ ಚಾತುರ್ಮಾಸ ಪಠ್ಯ ನುಡಿಬೆಳಕು ಸೆಷನ್ 23ಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಸೆಷನ್ 22ರಲ್ಲಿ ನಾವೀಗಾಗಲೇ ಸ್ತ್ರೀಲೋಕ ಕಾದಂಬರಿಯ ಒಂದು ಬಾಹ್ಯ ನೋಟದ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಮೊದಲ ಅಧ್ಯಾಯವಾದ ಮೊದಲ ಕೂಡಿ ತೊದಲ ನುಡಿ ಅನ್ನುವಂತಹ ಅಧ್ಯಾಯದಲ್ಲಿ ನಿರೂಪಕಿ ಕಾದಂಬರಿಯನ್ನು ಬರೆಯುವಾಗ ಆರಂಭದಲ್ಲಿ ಅನುಭವಿಸುವಂತಹ ತೊಡಕುಗಳು ಎಂತಹದ್ದು, ಹಾಗೆ ಕೌಟುಂಬಿಕವಾದಂತಹ ವಾತಾವರಣ ಆಕೆಗೆ ಹೇಗೆ ಪ್ರೇರಕವಾಗುತ್ತೆ, ಲೇಖಕಿ ಪ್ರಜ್ಞಾ ನಿರೂಪಕಿಗೆ ಕಾದಂಬರಿ ಬರೆಯುವಾಗ ಪ್ರೋತ್ಸಾಹವನ್ನು ನೀಡುವಂತಹ ಬಗೆ, ಪತಿಯ ಪ್ರೋತ್ಸಾಹ, ಇವೆಲ್ಲದರ ನಡುವೆ ನಿರೂಪಕಿ ಮೊದಲ ಅಧ್ಯಾಯವನ್ನು ರಚನೆ ಮಾಡಿರುವಂತಹದ್ದನ್ನು ನಮ್ಮೊಟ್ಟಿಗೆ ಹಂಚಿಕೊಳ್ತಾರೆ. ಅದು ಸಂಭಾಷಣೆಯ ಮೂಲಕ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಎರಡನೆಯ ಅಧ್ಯಾಯವೂ ಕೂಡ ಸಂಭಾಷಣೆಯ ಮೂಲಕವೇ ಸಾಗುವಂತಹದ್ದು. ಇದರಲ್ಲಿ ರಮಾ ಅನ್ನುವಂತಹ ಪಾತ್ರ ಮತ್ತು ನಿರೂಪಕಿಯ ಪಾತ್ರ ಎರಡೂ ಕೂಡ ಪರಸ್ಪರ ಸಂಭಾಷಣೆ ಮಾಡ್ತಾ ಹಲವು ಗಂಭೀರವಾದ ವಿಚಾರಗಳನ್ನು ನಮ್ಮ ಮುಂದೆ ಇಡ್ತವೆ. ಅಧ್ಯಾಯ ಎರಡರಲ್ಲಿ ಬರುವಂತಹ ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಕೌಟುಂಬಿಕ ಜೀವನದ ರೀತಿ, ಅಂದರೆ ಅಲ್ಲಿ ಬರುವಂತಹ ಪಾತ್ರ ರಮಾಳ ಕೌಟುಂಬಿಕ ಜೀವನದ ರೀತಿ, ಹಾಗೆ ನಿರೂಪಕಿಯ ಜೀವನದ ರೀತಿಯನ್ನು ನಾವು ತಿಳಿದುಕೊಳ್ಳಬಹುದು. ಅಂತಸ್ತಿನ ವ್ಯಾಮೋಹಕ್ಕೆ ಒಳಗಾಗುವ ರಮಾ ಪಾತ್ರದ ಚಿತ್ರಣ, ಶ್ರೀಮಂತಿಕೆಯ ಪ್ರದರ್ಶನ, ಸ್ತ್ರೀಯರ ಆಲೋಚನೆಗಳು ಹೇಗಿರ್ತಾವೆ ಅನ್ನುವಂಥದ್ದು, ಕನ್ನಡ ಮಾಧ್ಯಮದ ಶಿಕ್ಷಣಕ್ಕೆ ಪ್ರಾಧಾನ್ಯತೆ, ಕಾದಂಬರಿಕಾರ್ತಿಯ ಮಾದರಿ ಜೀವನ, ಇವುಗಳ ಪ್ರಮುಖ ಅಂಶಗಳನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ. ಇವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ರಮಾ ಲೋಕಾಭಿರಾಮವಾಗಿ ಮಾತನಾಡ್ತಾ ಹಲವು ವಿಚಾರಗಳ ಪ್ರಸ್ತಾಪವನ್ನು ಮಾಡ್ತಾಳೆ. ಇಲ್ಲಿ ರಮಾಳ ಮಗು ಆಂಗ್ಲ ಮಾಧ್ಯಮ ಶಾಲೆಗೆ ಸೇರಿದೆ. ನಿರೂಪಕಿಯ ಮಗು ಸಂಚಿ ಹೊನ್ನಮ್ಮ ಅನ್ನುವಂತಹ ಶಿಶು ವಿಹಾರಕ್ಕೆ ಸೇರಿಕೊಂಡಿದೆ. ಅದು ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣವನ್ನು ಬೋಧಿಸುವಂತಹದ್ದು. ಇಲ್ಲಿಗೆ ಬರುವಂತಹ ರಮಾ ಆಂಗ್ಲ ಮಾಧ್ಯಮದ ಶಿಕ್ಷಣದ ಬಗ್ಗೆಯೇ ಹೆಚ್ಚು ಮಾತನಾಡ್ತಾಳೆ ಮತ್ತು ಒಲವನ್ನು ತೋರಿಸ್ತಾಳೆ. ಯಾಕೆಂದರೆ ಅಂತಸ್ತಿನ ಪ್ರದರ್ಶನ ಅನ್ನುವಂಥ ಅಂಶವನ್ನು ನಾನೀಗಾಗಲೇ ಹೇಳಿದ್ದೀನಿ. ಏನೋ ಆಂಗ್ಲ ಮಾಧ್ಯಮದ ಶಿಕ್ಷಣವನ್ನು ಕೊಡಿಸಿದ್ರೆ ನಮ್ಮ ಅಂತಸ್ತು ಇನ್ನೂ ಹೆಚ್ಚಾಗುತ್ತೆ ಅನ್ನುವಂಥದ್ದು ರಮಾಳ ಭಾವನೆ. ಕೇಳ್ತಾಳೆ, ರಮಾ ಬಂದು ಕೇಳ್ತಾಳೆ, ನಿನ್ನ ಮಗು ಇದೆಯಲ್ಲ ಅದು LKG ಇರಬೇಕು ಅಲ್ವಾ? ಕಾದಂಬರಿಯ ವಾಚನ, ಪುಟ ಸಂಖ್ಯೆ 121. ಅದಕ್ಕೆ ನಾನು ಕಾದಂಬರಿಕಾರ್ತಿ ಹೇಳುವಂಥದ್ದು, KGನೂ ಇಲ್ಲ ಗ್ರಾಮ್ನೂ ಇಲ್ಲ, ಸಂಚಿ ಹೊನ್ನಮ್ಮ ಶಿಶುವಿಹಾರಕ್ಕೆ ಹಾಕಿದ್ದೀನಿ. ರಮಾ ಹೇಳ್ತಾಳೆ, ಯಾಕ್ರೀ? ನಾನು, ಯಾಕೆ ಅಂದರೆ ಅದೇನು ಸ್ಕೂಲ್ ಅಲ್ವಾ? ರಮಾ ಕೇಳ್ತಾಳೆ, ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಇಲ್ಲ ಅಲ್ವಾ? ನಾನು, ಇಲ್ಲ, ಮುಂದಿನ ವರ್ಷ ನೇರ 1ನೇ ಕ್ಲಾಸಿಗೆ ಹಾಕ್ತೀನಿ. ರಮಾ, ಏನೋಪ್ಪ ಕನ್ನಡ ಅಭಿಮಾನಿ ನೀವು. ನಾನು, ಅಭಿಮಾನ ಅಂತ ಅಲ್ಲ, ಅನುಕೂಲದ ಪ್ರಶ್ನೆ, ಅನುಕೂಲಕ್ಕಾಗಿ, ಯಾಕೆಂದರೆ ಆ ಮನೆಯ ಪಕ್ಕದಲ್ಲೇ ಇರುವಂಥದ್ದು, ನೋಡಿಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಸೇರಿಸಿರುವಂಥದ್ದು. ಅದಕ್ಕೆ ರಮಾ ಹೇಳ್ತಾಳೆ, ಬುದ್ಧಿವಂತರಪ್ಪ, ದುಡ್ಡು ಉಳಿಸ್ತೀರಾ? ನಾನು, ಅಲ್ವೇ ಮತ್ತೆ, ನಮ್ಮ ಮನೆಯವ್ರಿಗೇನು ಗಿಂಬಳದ ಕೆಲಸನ, ಸಾವಿರಗಟ್ಟಲೆ ಸುರಿಯೋಕೆ ಯಾರ್ದಾದ್ರೂ ತಲೆ ಹೊಡಿಬೇಕಷ್ಟೇ. ಇಲ್ಲಿ ಆಕೆ ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಸೇರಿಸಬೇಕು ಅಂದರೆ ಹಣಕಾಸು ಬೇಕು, ಹೆಚ್ಚಾಗಿ ಬೇಕು ಅನ್ನುವಂಥದ್ದು, ಅದರ ವೆಚ್ಚ ಹೆಚ್ಚಾಗಿ ಬೇಕು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಅಲ್ಲದೆ ಅದನ್ನು ಕೊಡಿಸೋದಕ್ಕೋಸ್ಕರ ಅಪಾರ ಹಣ ಖರ್ಚಾಗುತ್ತೆ. ಹಾಗಾಗಿ ನಮ್ಮನೆಯವರು ಏನು ಗಿಂಬಳದ ಕೆಲಸ ಅಂದರೆ ಮೇಲೆ ಲಂಚವಾಗಿ ಪಡೆಯುವಂಥ ಕೆಲಸವನ್ನೇನು ಮಾಡ್ತಾ ಇಲ್ಲ, ಕೇಳಿದಷ್ಟು ಹಣವನ್ನು ಕೊಡೋದಕ್ಕೆ ನಮ್ಮ ಕೈಲಿ ಆಗೋದಿಲ್ಲ ಅನ್ನುವ ಮಾತನ್ನು ಹೇಳ್ತಾ ಇದ್ದಾಳೆ. ಇಲ್ಲಿ ಮನೆ ಹತ್ತಿರ ಮತ್ತು ಅನುಕೂಲ ಇಲ್ಲ ಅಂದರೆ ಹಣವನ್ನು ಕೊಡೋದಕ್ಕೆ ಅನುಕೂಲ ಇಲ್ಲ ಅಂತ ಎರಡು ಕಾರಣಕ್ಕೋಸ್ಕರ ನಾನು ಕನ್ನಡ ಶಾಲೆಗೆ ಸೇರಿಸಿದ್ದಾಳೆ ನಿರೂಪಕಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ರಮಾ ಹೇಳ್ತಾಳೆ, ಏ ತಮಾಷೆಗಂದೆ ಅಷ್ಟೆ. ನಾನು, ಅಯ್ಯೋ ತಮಾಷೆ ಏನು ಬಂತು, ಮುಂದೆ ನಿರೂಪಕಿ ಆಡುವ ಮಾತುಗಳನ್ನು ಗಮನಿಸಿ. ಅದರಲ್ಲಿ ಇಂಗ್ಲಿಷ್ ಮಾಧ್ಯಮದ ಶಾಲೆಯ ವಾತಾವರಣ ಅನಾವರಣಗೊಳ್ಳುತ್ತೆ. ನಮ್ಮ ಮನೆಯವರು ಬೆಳಿಗ್ಗೆ ಮನೆ ಬಿಟ್ಟರೆ ರಾತ್ರಿಗೆ ಬರೋದು, ನನಗೆ ಇಂಗ್ಲೀಷ್ ಬರೋದು ಅಷ್ಟರಲ್ಲೇ ಇದೆ. ಆ ಪುಸ್ತಕಗಳು ನೋಡಿದರೆ ಭಯ ಬರುತ್ತೆ. ಮೊದಮೊದಲು ನನಗೂ ಒಳೊಳಗೆ ಆಸೆ ಇತ್ತು. ನಮ್ಮ ಮನೆಯವ್ರದ್ದು ಒಂದೇ ಕಂಡೀಷನ್, ಅವನನ್ನು ಇಂಗ್ಲೀಷು ಸ್ಕೂಲಿಗೆ ಸೇರಿಸಿದರೆ ಎಲ್ಲ ಜವಾಬ್ದಾರಿ ನಿಂದೆ ಅಂತ. ಬೆಳಿಗ್ಗೆ ಸ್ಕೂಲ್ಗೆ ಬಿಟ್ಟು ಬರಬೇಕು, ಮಧ್ಯಾಹ್ನ ಊಟ ಕೊಟ್ಟು ಬಿಟ್ಟು ಬರಬೇಕು, ಸಂಜೆ ಮನೆಗೆ ಕರ್ಕೊಂಡು ಬರಬೇಕು, ಅದ್ರ ಮೇಲೆ ಹೋಮ್ವರ್ಕ್ ಮಾಡಿಸ್ಬೇಕು. ಸಾವಿರಗಟ್ಟಲೆ ದುಡ್ಡು ಕೊಟ್ಟು ಇದ್ಯಾವ ಸೀಮೆ ಗ್ರಾಚಾರ ರೀ. ವಿಮಲತ್ತೆ ಮನೆಗೆ ಹೋಗಿ ಅವ್ರ ಮೊಮ್ಮಗನ ಪುಸ್ತಕ ಎಲ್ಲ ನೋಡಿ ಬಂದೆ. 4 ವರ್ಷದ ಮಗುಗೆ 6 ಪುಸ್ತಕ ಅಂತೆ. ಆಮೇಲೆ ಯೂನಿಫಾರಮ್, ಶೂಸು, ಮಣ್ಣು ಮಸಿ ಯಾರಿಗೆ ಬೇಕ್ರಿ? ಸ್ವಲ್ಪ ಅಭ್ಯಾಸ ಆಗಲಿ ಅಂತ ಇಲ್ಲೇ ಶಿಶುವಿಹಾರಕ್ಕೆ ಹಾಕಿದ್ದೀನಿ. ಆಮೇಲೆ ಅಲ್ಲೇ 1ನೇ ಕ್ಲಾಸಿಗೆ ಸೇರಿಸ್ತೀನಿ. ಪಕ್ಕದ ಮನೆ ಹುಡುಗನೂ ಅಲ್ಲೇ 3ನೇ ಕ್ಲಾಸ್ ಓದ್ತಾ ಇದ್ದಾನೆ, ಅವನ ಜೊತೆಗೇನು ಓದ್ತಾನೆ ಅಂತ ಹೇಳಿ ಆಕೆ ಇಂಗ್ಲೀಷ್ ಮಾಧ್ಯಮದ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಒತ್ತಡ ಇರೋದನ್ನು ಸ್ಪಷ್ಟವಾಗಿ ಆಕೆ ಪರೋಕ್ಷವಾಗಿ ಹೇಳ್ತಾ ಇದ್ದಾಳೆ.
ನೋಡಿ, ಮುಂದೆ ರಮಾಳ ಮಾತುಗಳನ್ನು ನೀವು ಗಮನಿಸಬೇಕು. ಆಕೆ ರೇಣು ಅನ್ನುವಂತಹ ಹುಡುಗಿಯ ಮದುವೆಗೆ ಹೋಗ್ತಾ ಇದ್ದಾಳೆ. ಆ ಮದುವೆಗೆ ಹೋಗುವಾಗ ತನ್ನ ಓರಗಿತ್ತಿ ಅಲ್ಲಿ ಬರ್ತಾಳೆ ಅನ್ನುವಂಥದ್ದು ಆಕೆಗೆ ಇರುವಂಥದ್ದು. ರಮಾ, ನನ್ನ ಓರಗಿತ್ತಿ ಪುಟ ಸಂಖ್ಯೆ 124ರಲ್ಲಿದೆ. ನನ್ನ ಓರಗಿತ್ತಿ ಎಲ್ಲ ಮದುವೆಗೆ ಬರ್ತಾರೆ, ಒಂದು ಚಕ್ರಸರ, ಒಂದು ನೆಕ್ಲೆಸ್ ಇದೆ, ಕರಿಮಣಿ ಜೊತೆಗೆ ಇದು ಹಾಕ್ಕೊಂಡ್ರೆ ಗ್ರ್ಯಾಂಡ್ ಆಗಿರುತ್ತೆ. ನನ್ನ ಓರ್ಗಿತ್ತಿದು ವಿಪರೀತ ಬುದ್ಧಿ, ಅವಳಿಗೆ ಸ್ವಲ್ಪ ಹೊಟ್ಟೆ ಉರಿಸೋಣ ಅಂತ ಹೇಳಿ ಮೋಹನ್ ಮಾಲೆ ಸರವನ್ನು ಕೇಳೋದಕ್ಕೆ ನಿರೂಪಕಿಯ ಬಳಿ ಬಂದಿದ್ದಾಳೆ. ಇಲ್ಲಿ ಅಂತಸ್ತಿನ ಪ್ರದರ್ಶನದ ಜೊತೆಗೆ ಮತ್ಸರವನ್ನು ಕೂಡ ನಾವು ಕಾಣಬಹುದು. ಅಂದರೆ ಆಕೆ ಓರಗಿತ್ತಿಯ ಮುಂದೆ ಶ್ರೀಮಂತಿಕೆಯ ಪ್ರದರ್ಶನ ಮಾಡಲು ಸುಗ ನಿರೂಪಕಿಯ ಮನೆಗೆ ಬಂದಿದ್ದಾಳೆ. ಆದರೆ ನಿರೂಪಕಿಗೆ ಅದನ್ನು ಏನು ಬಹಳ ವೇಗವಾಗಿ ಪಡ್ಕೊಳ್ಬೇಕು, ವಾಪಸ್ಸು ಕೊಡೋದಿಲ್ಲ ಅಂದರೆ ರಮಾ ಬೇಜಾರಾಗ್ತಾಳೆ. ಅದಕ್ಕೆ ಆಕೆ ಸಂಜೆ ಮದುವೆ ಮುಗಿಸಿ ವಾಪಸ್ ಬರುವಾಗ ಕೊಡ್ತೀನಿ ಅನ್ನೋ ಮಾತನ್ನು ರಮಾ ಹೇಳ್ತಾಳೆ. ಜಾಗ್ರತೆ, ಇರೋದು ಒಂದೇ ನನ್ನ ಹತ್ರ ಅಂತ ನಿರೂಪಕಿ ಹೇಳ್ತಾಳೆ. ಆಕೆ ಹೇಳ್ತಾಳೆ, ಗಿಂಬಳದ ಇದರಲ್ಲಿ ನನ್ನ ಗಂಡ ಕೆಲಸದಲ್ಲಿ ಇಲ್ಲ ಅಂತ ಆರಂಭದಲ್ಲೇ ಎರಡನೇ ಅಧ್ಯಾಯದಲ್ಲಿ ಹೇಳ್ತಾಳಲ್ವ. ಹಾಗಾಗಿ ಆಕೆ ಹೇಳ್ತಾಳೆ, ಬೇಗ ತಂದು ಕೊಟ್ಬಿಡಿ ಅಂತ. ಬೇಕಾದರೆ ನೀವು ಯಾರ್ದಾದ್ರೂ ಮದುವೆಗೆ ಹೋಗ್ಬೇಕಾದ್ರೆ ನನ್ನ ಒಡವೆ ಇಸ್ಕೊಳ್ಳಿ ಅಂತ ಹೇಳಿ ರಮಾ ಹೇಳುವಾಗ ನಿರೂಪಕಿ ಅಪ್ಪಾಪ ನನಗಂತೂ ಅದು ಬೇಡ ಅಂತ ಹೇಳ್ತಾಳೆ. ಸೊ ಅಲ್ಲಿಗೆ ಆ ಒಡವೆಯ ಪ್ರಕರಣ ಮುಗಿದು ಹೋಗುತ್ತೆ. ಇನ್ನು ಅಧ್ಯಾಯ 3. ಅಧ್ಯಾಯ 3ರಲ್ಲಿ ಬರುವಂತಹ ಪ್ರಮುಖ ಅಂಶಗಳು. ಅಧ್ಯಾಯದ ಶೀರ್ಷಿಕೆ ಶಾಲು ನನ್ನ ಶಾಲು. ಶೀರ್ಷಿಕೆಯ ಅಲ್ಲಿ ಇರುವಂತಹ ಒಂದು ಶಾಲು ಅನ್ನುವಂತಹದ್ದೇ ಈ ಅಧ್ಯಾಯದ ಪ್ರಮುಖ ಪಾತ್ರ ಆಗಿದೆ. ಇದೊಂದು ಮಗು, ಮುಗ್ಧ ಮಗುವಿನೊಂದಿಗೆ ಹರಟುವಿಕೆಯೊಂದಿಗೆ ಈ ಒಂದು ಕಾದಂಬರಿಯ ಅಧ್ಯಾಯ ಆರಂಭ ಆಗುತ್ತೆ. ಶಾಲಿನಿ ಮನೆಯವರ ಪರಿಚಯ, ಶಾಲಿನಿ ಮತ್ತು ಪ್ರಜ್ಞಾರ ನಿಕಟ ಸಂಬಂಧ, ಪುಣ್ಯಕೋಟಿಯ ಕತೆ, ಕತೆಯೊಳಗಣ ಕತೆ ಬರುವಂತಹದ್ದು. ಇಲ್ಲಿ ಆ ಪುಟ್ಟ ಮಗು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಮಗು ಇದು. ಪ್ರಜ್ಞಾಳ ಮನೆಗೆ ಮತ್ತು ಪ್ರಜ್ಞಾಳ ಗಂಡ ನರೇಂದ್ರ ಅಂದರೆ ಅದಕ್ಕೆ ಬಹಳ ಇಷ್ಟ ಆಗಿರುತ್ತೆ. ಆಗ ಬಂದು ಪ್ರಜ್ಞಾಳ ಮನೆಯಲ್ಲಿ ನಿರೂಪಕಿಯನ್ನು ಭೇಟಿ ಮಾಡುವಂತಹದ್ದು. ಅದರ ಮುದ್ದಾದ ಮಾತು ಕೇಳಿ ಲೇಖಕಿ ಅವಳಿಗೆ ಅಭಿಮಾನಿಯಾಗಿ ಹೋಗ್ತಾಳೆ. ಅವರಿಬ್ಬರ ನಡುವಿನ ಮಾತುಕತೆ ಸ್ವಲ್ಪ ಹಿಂದಿ, ಉರ್ದು ಮಿಶ್ರಿತ ಹಿಂದಿ ಹಾಗೆ ಕನ್ನಡದಲ್ಲಿ ಇರುತ್ತೆ. ಆ ಕನ್ನಡವನ್ನು ಮಾತನಾಡುವಾಗ ಮಗು ತೊದಲನ್ನು ಆಡುವಂತಹದ್ದನ್ನು ಇಲ್ಲಿ ನಾವು ನೋಡಬಹುದಾಗಿದೆ.
ಮುಖ್ಯವಾಗಿ ಇಲ್ಲಿ ಪುಣ್ಯಕೋಟಿಯ ಕತೆ ಬರುವಂಥದ್ದು. ಆ ಮಗು ಪ್ರಜ್ಞಾಳ ಬಳಿ ಆಗಾಗ ಬರ್ತಾ ಇದ್ದದ್ದು ಕತೆ ಕೇಳೋದಕ್ಕೆ, ಅದು ಪುಣ್ಯಕೋಟಿಯ ಕಥೆಯನ್ನು ಕೇಳೋದಕ್ಕೆ. ಇಲ್ಲಿ ಕತೆಯೊಳಗಣ ಕತೆಯಂತೆ ಪುಣ್ಯಕೋಟಿಯ ಕತೆ ಬರುತ್ತೆ. ಆರಂಭಿಕ ಅವರ ಮಾತುಗಾರಿಕೆಯನ್ನು ನೋಡೋದಾದರೆ, ಪ್ರಜ್ಞಾ, ಶಾಲು ಮುಝೆ ಬಾತ್ ಕರ್ನೆ ದೋ, ದೇಖೋ ಮೇರಿ ದೋಸ್ತ್ ಆಯಿ ಹೈ, ಮುಝೆ ಬಾತೆ ಕರ್ನಾ ಹೈ, ಚಲೋ ಮಮ್ಮಿ ಕೆ ಪಾಸ್ ಚಲೋ. ನನ್ನ ಗೆಳತಿ ಬಂದಿದ್ದಾಳೆ, ಈಗ ನೀನು ಮನೆಗೆ ಹೋಗು, ಮಮ್ಮಿ ಕರೀತಾ ಇದ್ದಾರೆ ಅನ್ನುವಂತಹ ಮಾತನ್ನು ಪ್ರಜ್ಞಾ ಹೇಳಿದಾಗ ಶಾಲು ಹೇಳುತ್ತೆ, ಸುಮಾ ಆಂಟಿ ಕೆ ಸಾಥ್ ಬಾತ್ ನಾ ಕೀಜಿಯೇ, ಹಮಾರೆ ಸಾಥ್ ಬಾತ್ ಕೀಜಿಯೇ. ಪ್ರಜ್ಞಾ, ಐಸೆ ನಹಿ ಬೋಲ್ನಾ ಬೇಟಿ, ಆಂಟಿ ಕೆ ಘರ್ ಮೇ ಭಿ ಏಕ್ ಚೋಟಾ ಪಾಪು ಹೈ. ಶಾಲು, ಮೈನೆ ದೇಖಾ ಹೈ, ಉಸ್ ದಿನ ಆಯಾ ಥಾ ನಾ, ಮೈನೆ ದೇಖಾ ಹೈ, ವೋ ಹಮಾರಾ ಘರ್ ಆಯಾ ಥಾ. ಅಲ್ಲಿ ನಿರೂಪಕಿ ನನಗೆ ಹಿಂದಿ ಬರೋದಿಲ್ಲ, ಇದಕ್ಕೆ ಕನ್ನಡ ಬರುತ್ತಾ ಅಂತ ಕೇಳ್ತಾಳೆ. ಆಗ ಶಾಲುವಿನ ಒಂದು ಮುದ್ದಾದ ಮಾತನ್ನು ನಾವು ಗಮನಿಸಬೇಕು. ಶಾಲು, ಬಲುತ್ತೆ. ಪ್ರಜ್ಞಾ, ನೋಡಿದ್ರಾ? ನಾನು, ನಿನ್ನ ಹೆಸರೇನು? ಶಾಲಿನಿ. ಶಾಲು ಶಾಲು ಅಂತಾರೆ. ನಾನು, ನಮ್ಮ ಮನೆಗೆ ಬರ್ತೀಯಾ? ಶಾಲು, ಆಂಟಿ ಸಾತ್ ಬರ್ತೀನಿ. ನಾನು, ಯಾವಾಗ ಬರ್ತೀಯಾ? ಶಾಲು, ಆಮ್ ಮೊನ್ನೆ. ಪ್ರಜ್ಞಾ, ನಾಳೆ ಅನ್ನು. ಶಾಲು, ನಾಳೆ ಬರ್ತೀನಿ ಅನ್ನತ್ತೆ. ಸೊ ಈ ಥರದ ಒಂದು ಮಾತುಗಾರಿಕೆ ಅವರ ನಡುವೆ ಸಾಗ್ತಾ ಹೋಗುತ್ತೆ. ಇದು ಮುಗ್ಧ ಮಗುವಿನ ಮನಸ್ಸಿನ ಅನಾವರಣವನ್ನು ಮಾಡುತ್ತೆ. ಅಲ್ಲದೆ ಪರಸ್ಪರ ಒಂದು ಧಾರ್ಮಿಕವಾದ ಒಂದು ಇದಿಲ್ಲದೆ, ಚೌಕಟ್ಟಿಗೆ ಒಳಗಾಗದೆ ಅವರಿಬ್ಬರು ಕೂಡ ಅನ್ಯೋನ್ಯವಾಗಿ ಆ ಇಬ್ಬರ ಒಂದು ಕುಟುಂಬಗಳು ಇರುವಂತಹದ್ದು. ಆ ಮಗು ಬಂದು ಪ್ರಜ್ಞಾಳ ಮನೆಯಲ್ಲಿ ಮುದ್ದೆ ಮತ್ತು ಬಸ್ಸಾರನ್ನು ತಿನ್ನುವಂತಹ ಪ್ರಸಂಗ ಎಲ್ಲವೂ ಬಹಳ ಮಹತ್ವದ್ದು ಅಂತ ಅನಿಸುತ್ತೆ. ಇನ್ನು ಈ ಎರಡು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ನಿರೂಪಕಿಯ ಮಗು ಹೋಗುತ್ತಿದ್ದ ಶಿಶುವಿಹಾರದ ಹೆಸರೇನು? ಸರಿಯಾದ ಉತ್ತರ ಸಂಚಿ ಹೊನ್ನಮ್ಮ. ಮೇರಿ ಪ್ರಿಯಕರನ ಹೆಸರೇನು? ಸರಿಯಾದ ಉತ್ತರ ಮಹಾಗಣಪತಿ. ಪ್ರಶ್ನೆ 3, ಪ್ರಜ್ಞಾ ಶಾಲಿನಿಗೆ ಹೇಳಿದ ಉಪಕತೆ ಯಾವುದು? ಸರಿಯಾದ ಉತ್ತರ ಪುಣ್ಯಕೋಟಿ. ಪ್ರಶ್ನೆ 4, ಮಹಾಗಣಪತಿಗೆ ಪ್ರೇಮಪತ್ರವನ್ನು ಬರೆದುಕೊಟ್ಟವರು ಯಾರು? ಸರಿಯಾದ ಉತ್ತರ ಸುಮ. ಕಾದಂಬರಿಯಲ್ಲಿ ಹಿಂದಿ ಮಾತನಾಡುತ್ತಿದ್ದ ಪುಟ್ಟ ಹುಡುಗಿ ಯಾರು? ಸರಿಯಾದ ಉತ್ತರ ಶಾಲಿನಿ. ಧನ್ಯವಾದಗಳು.